ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ ಯಾರು ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಇದು ನನ್ನ ಬರ್ತಡೇ ವ್ಲಾಗ್ ಪಾರ್ಟ್ 2 ಆಗಿರ್ತೈತಿ. ಸೊ ಹೊರಗಡೆ ಔಟಿಂಗ್ ಹೋಗಿದ್ವಿ. ಈಗ ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ಬಂದ ಕೂಡಲೇ ಹಸ್ಬೆಂಡ್ ಅನ್ವಿತನ ಟ್ಯೂಷನಿಂದ ಕರ್ಕೊಂಡು ಬರ್ತೀನಿ ಅಂತಂದು ಹೋಗ್ಯಾರ. ಹಂಗೆ ಬರ್ತಾ ಯಾರನ್ನೂ ಕರ್ಕೊಂಡು ಬಂದ್ವಿ. ಸೊ ಈಗ ಫ್ರೆಶ್ ಆಗಬೇಕು. ನೆಕ್ಸ್ಟ್ ಈ ಕಂಟಿನ್ಯೂಷನ್ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ನೀವು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಕೇಕ್
ಹಾ.
ಕೇಕ್ ತರಬೇಕಾ?
ಬ್ಲರ್ ಆತ್ಲ.
ಎಲ್ಲಿ ಬ್ಲರ್ ಆಗೈತಿ ನೋಡು.
ನೋಡಿಲ್ಲೇ.
ಇಲ್ಲ, ಬ್ಲರ್ ಆಗಿಲ್ಲ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಹಂಗೆ ಬರ್ತಾ
ಒಂದ ಕಡೆ ಬೆಳಕೈತ್ ನೋಡಲ್ಲ, ನಾವೆಲ್ಲ ಬರ್ತೇವ ಅಲ್ಲೇ ಬೆಳಕೈತ್, ಮತ್ ಈ ಸೈಡ್ ಎಲ್ಲ ಬೆಳಕನ್ನ ಇಲ್ಲ.
ಅಲ್ಲಿ ಕತ್ಲೈತೆ, ಅದಕ್ಕೆ ಅಲ್ಲಿ ಬ್ಲರ್ ಆಗೋದು ಕಾಣತ್ತೆ. ಸೊ ಹಂಗೆ ಬರ್ತಾ ಟೊಮೊಟೊನ ತೊಗೊಂಬಂದ್ವಿ. ಅರುಣಿಂದ ಮತ್ತು ಟ್ಯೂಷನ್ ಬಿಟ್ಟು ಟೈಮ್ ಆಗಿತ್ತು.
ಕೇಕ್.
ಸೊ ಅವ್ರನ್ನ ಹೋಗಿ ಕರ್ಕೊಂಡು ಬಂದೀವಿ. ಈಗ ಹಂಗೆ ಬರ್ತಾ ನೆಕ್ಸ್ಟ್ ಈಗ ಅನ್ವಿತನ ಕರ್ಕೊಂಡು ಬರ್ಕೊಂತೇಳಿ ಹೋಗ್ಯಾರ ನೋಡ್ರಿ ಹಸ್ಬೆಂಡು. ಕೇಕ್ ತರಬೇಕಾ?
ಹಾ.
ತರಲಿಲ್ಲ ಅಂದ್ರೆ ನಾನು ನಡೆಯಂಗಿಲ್ಲ.
ಹಾ.
ಯಾಕ? ಸೊ ಈಗ ತಲೆ ಬಾಚ್ಕೊಂಡು ರೆಡಿ ಆಗು ಅಂತಂದು ಹೇಳ್ಯಾರ ಹಸ್ಬೆಂಡ್. ಏನೇನು ಗದ್ದಲ ಹೆಬ್ಸಿರಲ್ಲ ಮೂರು ಮಂದಿ?
ನಿನಗ ಕೇಕು ಸಿಕ್ಕಿಲ್ಲ ಅಲ್ಲೇ.
ಸಿಕ್ಕಿಲ್ಲ.
ಒಂದ್ ಹಣ್ಣು ಹೆರ್ಸ್ಬಿಡಿ ಅಂತ.
ಆಯ್ತಾ ಹೆಚ್ಚು.
ಏನು ಏನು?
ಅಯ್ಯಯ್ಯ, ಇಕ್ಕಿ ನೋಡಿಲ್ಲ, ಇವಾಗ ಕೇಕ್ ಬೇಕಂತಂದು ಅಳಕತ್ತ.
ಬಲ್ಲೆ ಬಲ್ಲೆ ಶಾಬಾ ಶಾಬಾ.
ಇಕ್ಕಿ ನೋಡಿ ಖುಷಿ ಆಗಿಂದ ಹಾರಾಡಕತ್ತಾಳ ಇಕ್ಕಿ.
ಸರಿ, ನೀನ್ ನೋಡಿ ತೊಗೊಂಬ.
ನೋಡ್ರಿ, ಇಬ್ರು ಮಕ್ಕಳು ಎಷ್ಟು ಅಪೋಸಿಟ್ ಆಗದಾರ ನೋಡ್ರಿ.
ಒಂದು ಹಣ್ಣು ತೊಗೊಂಬರ್ಲ?
ನನ್ ಬರ್ತಡೇ ಕೇಕ್ ಇಲ್ಲ, ನಿನ್ ಬರ್ತಡೇ ಕೇಕ್ ಇಲ್ಲ ಪಾಪ.
ಇರ್ಲಿ ಇರ್ಲಿ. ಓಹೋ ಹೋ.
ಕೇಕ್ ಅಂತಿದ್ದಿಲ್ಲಪ್ಪ, ತಂದೆ ನೋಡು.
ಎಲ್ಲ ಡ್ರಾಮಾ ಮಾಡ್ತೀರಿ ಅಪ್ಪ ಮಗಳು ಇಬ್ರು. ಮಾತಾಡ್ಕೊಂಡ್ ಬಂದಿರಲ್ಲ ಪಪ್ಪ.
ಸರಿ ಸರಿ.
ಈಕೆದ ಅನ್ಸುತ್ತೆ ಐಡಿಯಾ.
ಹಾ, ಹಾಗೆ ಐಡಿಯಾ ಮಾಡಿದ್ಲು.
ನಂಗೆ ಗೊತ್ತಿದ್ದಕ್ಕಿ ಕುಣ್ದ್ಯಾಡೋದು ಹಾರಾಡೋದು ಮಾಡಕತ್ತಾಳಲ್ಲ ಖುಷಿಲಿ. ಇದು ನಿಂದ ಏನೋ ಇರ್ತೈತಿ ನಿಂದು ಕಿತಾಪತಿ ಅಂತ ಅನ್ಕೊಂಡೆ ನಾನು ಅನ್ವಿತಾ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ರೆಡಿ ಆದ್ವಿ. ಫ್ರೆಶ್ ಆಗಿ ತಲೆ ಬಚ್ಕೊಂಡು ರೆಡಿ ಆದೆ. ಸಿಂಪಲಾಗಿ ರೆಡಿ ಆಗೀನಿ. ಇಯರಿಂಗ್ಸ್ ಒಂದು ಚೇಂಜ್ ಮಾಡಬೇಕಿತ್ತು. ಬೆಳಗ್ಗೆಯಿಂದ ಇದೇ ಇಯರಿಂಗ್ಸ್ನ ಹಾಕ್ಕೊಂಡಿನಿ. ಸೊ ಏನು ಮಾಡೋದು, ಇವು ತಂಗಿ ಇಯರಿಂಗ್ಸ್ ಎಲ್ಲ ಗೋಲ್ಡ್ ಇಯರಿಂಗ್ಸು ಅಕ್ಕಿನಲ್ಲ. ಸೊ ಚೇಂಜ್ ಮಾಡೋಕ್ಕೂ ಒಂಥರ ಭಯ, ಹಾಕೊನುವಾಗ ಮತ್ತು ಬಿಚ್ಚುವಾಗ ಎಲ್ಲಿ ಏನಾದರೂ ಆದಿತ್ತೋ ಬಿಟ್ಟಿತ್ತೋ ಅಂತ ಭಯ ನೋಡ್ರಿ. ನನ್ನವರಲ್ಲ. ಸೊ ನನ್ನಾಗಿರೋ ಬಿಚ್ಚಿ ಹಾಕೊಂಡ್ಬಿಡ್ತಿದ್ದೆ ನಾನು. ಸೊ ಇವನ್ನ ತಂಗಿ ಹೊಳ್ಳಿ ಇಯರಿಂಗ್ಸ್ ಕೊಡುವರೆಗೂ ಇವು ನನ್ನ ಕಿವಿದ ತೆಗಿಯಂಗಿಲ್ಲ, ಇವ ಫಿಕ್ಸ್. ನಾನೇನು ಊರಿಗೆ ಹೋಗಿ ಬಂದಲ್ಲ ಫ್ರೆಂಡ್ಸ್, ಸೊ ಬರುವಾಗ ಕೊಟ್ಟು ಬರಬೇಕು ಅಂತಂದು 3-4 ಸಲ ನೆನ್ಪು ಮಾಡ್ಕೊಂಡಿನಿ. ಕೊನೆಗೂ ಮರ್ತ ಬಂದೀನಿ ನೋಡ್ರಿ. ಯವ್ವ ಸಾಕು ಬಾ, ಸೋಗ್ ಮಾಡಿದ್ದು. ಹಾಂ,
ಫ್ರೆಂಡ್ಸ್, ಯಾರು ಚಲೋ ಕಾಣಕತ್ತಾರ ಹೇಳ್ರಿ. ನಾನ ಚಲೋ ಕಾಣಕತ್ತೇನೆ.
ಯಾರು ಚಲೋ ಕನಕಂತ ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ನಾ ಚಲೋ ಕನಕತ್ತೀನೋ ನಮ್ಮ ಅನ್ವಿತಾ ಚಲೋ ಕನಕತ್ತಳೋ ಕಮೆಂಟ್ ಮಾಡಿ ಹೇಳ್ರಿ.
ಇದು ಮಿರರ್ನಾಗ ಹೆಂಗ ಸರಿನ ಬರವಲ್ದು ವಿಡಿಯೋ. ಬಾ.
ಸೂಪರ್ ಡೂಪರ್.
ಪಪ್ಪ ಅಲ್ಲಿ ಕಾಯಕತ್ತನ್, ಬಾ ಕೇಕ್ ತಗೊಂಡು.
ಕಮ್ ಕಮ್ ಫ್ರೆಂಡ್ಸ್, ಎಂತ ಕೇಕ್ ತಂದಿರ್ಬೋದು, ಯಾವ ಕಲರ್ ತಂದಿರ್ಬೋದು ಅಂತ ನೋಡೋಣ ಬರ್ರಿ.
55.
ಕಮ್ ಕಮ್ ಫ್ರೆಂಡ್ಸ್, ಎಂತ ಕಲರ್ ಎಂತ ಕೇಕ್ ಇದ್ದಿರ್ಬೋದು?
ಚಾಕ್ಲೇಟ್ ಕೇಕ್ ಯಾವ್ದು?
ಚಾಕ್ಲೇಟ್.
Chocolate flavour.
Open ಮಾಡಿ.
ಪಾರ್ವತಿ ಅಷ್ಟ ಬರ್ಷಿ.
ಅಷ್ಟೇ ಹಾಕ್ಸಿ ನೋಡ.
Parvati Kannada vlog ಅಂದ್ರ ಒಬ್ರು ಬರ್ಸಂಗಿತ್ತಲ್ಲ.
ನೆಕ್ಸ್ಟ್ ವರ್ಷ ನೆನಪು ಮಾಡ್ರೆ ಮತ್ ನೀನು ಕರ್ಕೊಂಡು ಹೋಗಿದ್ನಿಲ್ಲ, ಹೇಳ್ಬೇಕಿಲ್ಲ ನೀನು ಅಲ್ಲಿ.
ನಾ ಅದನ್ನ ಬರ್ಸಾಕತ್ತಿ ಅಂದ್ರ ನಾ ಬಿಟ್ಟಿನಿ.
ನೋಡ್.
ಇದು ಯೂಟ್ಯೂಬ್ ಇಂದ ಸೆಲೆಬ್ರೇಷನ್ ಮಾಡಕತ್ತೈತನ Parvati Kannada Vlogs ಅನ್ನಕ್.
ಸರಿ.
ಇಲ್ಲ, ಹೊಸ ಮೊಬೈಲ್, ಹೊಸ ಡ್ರೆಸ್.
ಹೊಸ ಡ್ರೆಸ್, ಹೊಸ ಮೊಬೈಲ್, ಹೊಸ ವರ್ಷ.
ಮಮ್ಮಿ ಸ್ವಲ್ಪ ಮ್ಯಾಚಿಂಗ್.
ಏನು ಹೊಸ ವರ್ಷ? ಫ್ರೆಂಡ್ಸ್ ನೋಡ್ರಿ, ನಾನ್ ಬರ್ತಡೆ ಎಲ್ಲ ಇಲ್ಲಿ ಕುಂತಾರಲ್ರಿ, ಇವ್ರದ ಬರ್ತಡೆ ಈಗ ನನ್ನ ಮಕ್ಕಳದನ ಬರ್ತಡೆ.
ಇಲ್ಲಿ ಪಾರ್ವತಿ ಅಂದ್ರ ಬರ್ಸಾರ್ಲ
ನನ್ಕಿಂತ ಅವರ ಈಗ ಸ್ಪೀಡ್ ಅದ್ರ ಕೇಕ್ ಕಟ್ ಮಾಡಕ್ ಈಗ.
ಮಮ್ಮಿ. ಇಲ್ಲಿ ಪಾರ್ವತಿ ಅಂದ್ರ ಬರ್ಸಾರ್ಲ, ಪಾರ್ವತಿ ಹೆಸರು ನಂದ.
ಹೌದು, ಮತ್ ಕಟ್ ಮಾಡಲ್ಲ.
ಅರೆ ಮಾಡ್ತಾನ
ಬಾ ಬಾ, ಜಲ್ದಿ ಬಾ, ಈ ಕಡೆ ಬಾ, ಈಗ ತಗೋ.
ಅಯ್ಯೋ.
ತಗೋ.
ಕೊಡು.
ಚಲೋ
ಕಟ್ಟಿ ಬಿಡಿಗಿ
ನಾಚ್ತಾನ.
ಮಾಡಿಲ್ಲ ಹೌದು ನೋಡಿ, ಚೆಕ್ ಮಾಡ್ಕೋ, ಚಲೋ ಮಾಡಿಲ್ಲ.
ನಂಗೆ ನೋಡು.
ಚಲೋ ಐತಿ.
ಚಲೋ ಐತಿ.
ರೆಡ್ ಐತಿ.
ಹಾ.
ಫುಲ್.
ಅಲ್ಲಿ ಅದನ್ನ ನೋಡ್ಬಿಡ, ಆ ನಂಬರ್ ನೋಡಕತ್ತಿಲ್ಲ, ಅದನ್ನ ನೋಡೋದು
ನಮ್
ಆ, ಅದು ನೋಡೈತಿ.
ಯಾಕಂದ್ರೆ ಉಲ್ಟಾ ಪಲ್ಟಾ ಐತಿ ಇದು.
ಉಲ್ಟಾ ಐತಿಲ್ಲ.
ಹಾ.
ಈ ಫೋನ್ ಅಂತೂ ಕಂಪ್ಲೀಟ್ ಚೇಂಜ್ ಐತಿ ತುಂಬ.
ಓದಾಕತ್ತ. Happy birthday
Happy birthday to you.
Parvati, birthday to Parvati, happy birthday to you,
Happy birthday mummy. Happy birthday to you Parvati. Happy birthday to you.
birthday to you, happy birthday to you Parvati.
ಎಷ್ಟೊತ್ತನ ಯಾವ್ದು?
First cake ಮಮ್ಮಿಗೆ.
ನೀ ತಿನ್, ನೀ ಸ್ವಲ್ಪ ಸ್ವಲ್ಪ ತಿನ್ನಿಸವ ಅನ್ವಿತಾ, ಬಾ ತಿನ್ನಿಸ್ಬೇಡ.
ಏ ಹೇ ಹೇ.
ಯಾರಿಗೆ ಹಚ್ಬೋದು ಅವನ್ನೆಲ್ಲ.
ನಂಗೆ ಅದನ್ನೆಲ್ಲ ಹಚ್ಬಿಡ, ರೆಡಿಯಾಗಿ ಬಂದೆ ನಾನು.
ನಾ ತಿನ್ನಿಸ್ತಾನ.
ತಗೋ ನೀನು.
ಅಮ್ಮ ತಿನ್ಸಿಲ್ಲ.
ತಿನ್ಸು ಮಾಮ.
ಇಡಿ, ಹಚ್ಬೇಡ ಅಂದ್ರೆ ಹಚ್ಬಾರ್ದು.
ತಿನ್ಸಲ್ಲ ಸ್ವಲ್ಪ.
ನೋಡಿ, ನೀ ಹಚ್ಚಿದ ಇವ್ರು ಹಚ್ತಾರೆ ಈಗ.
ಏ ಬಿಡ, ಅರೇನ ಬಿಡ, ಸಾಕ. ಅರಿವಿನ.
ಯವ್ವ, ನಮ್ಮ ಮತ್ತ ಮಕ್ಕ ತಕ್ಕೋಬೇಕು.
ಮಮ್ಮಿ ಹಚ್ಚ.
ಆಯ್ತು.
ಮತ್ ನೀ ನನಗೆ ಹೆಂಗ್ ಹಚ್ಚಿ ಸರಿ.
Wish you happy birthday.
Thank you. ನೀನು ಚಂದ ತಿನ್ಸಲ್ ಬಾಯಿಲೆ.
ಸಾಕ, ಆಫ್ ಮಾಡ್ತೀನಿ ನೋಡು.
ಹ್ಮ್ ಹ್ಮ್
ಇಲ್ಲ ಇಲ್ಲ.
ಬ್ರೆಡ್.
ನೀನು ಚಂದ ತಿನ್ಸಲ್ ಬಾ.
ಇಲ್ಲ, ಬೇಡ.
ಇನ್ನೊಂದು ತಿನ್ಸ್ಬೇಕು, ನಾ ಆಸೆ ಆಗೈತೆ ನನಗ. ಜಲ್ದಿ ಹೋಗ್ಬೇಕ.
ಸರಿ ಬೇ, ಸರಿ
ಕುಂದರ್ ನಾನು ಬಿಡಂಗಿಲ್ಲ.
ನಿನಗ ಸ್ವಲ್ಪ ತಿನ್ಸೀನಿ ನಾನು. ಸ್ವಲ್ಪ.
ಸರಿ ಬೇ.
ಸ್ವಲ್ಪ ತಿನ್ಸಿನಿ. ಅಲ್ಲ, ನೀ ನನಗೆ ಹೆಂಗ ನಾನು ನಿನಗೆ ಗಪ್ಪ ಬಿಡ್ತೀನಿ ನೋಡು.
ಎತ್ತದ.
ಇಲ್ಲ, ನಾನು ಬರಕತ್ತಾಗ ನೀ ಹೆಂಗಂತಿ? ನಾನು ಹಚ್ಚಕಿನ. ಕೈ ಬಿಡು.
ನಾಯಕ್ ಪ್ರವಾಗದೆ ಮಾಡಿ.
ನಾ ಐದು ಬರ್ಬೇಕಾಗಿ ನೀ ಹಚ್ಚ ಹಾಕಿ ನಾನು ಹಚ್ಬೇಕು.
ನಿನ್ ಬರ್ತಡೇ ಐತಿಲ್ಲ, ನಂದು ಬರ್ತಡೇ.
ಏ, ಇಲ್ಲ.
ಹೊರಗೈತೆ ಹೋಗೋದೈತೆ ಬಾ.
ಸರಿ ಸರಿ.
ಕೈ ಬಿಡು. ನೀ ಸುಮ್ಮನೆ ನೀ ಹಚ್ಕೊಂಡು ಏ, ನೀ ಯಾರು ಸರಿ ನೀ.
ಸರಿ ಸುಮ್ಮನೆ. ಸರಿ ಬೇ.
ನಾ ನಂದು ಪಪ್ಪಂದಿದೆ ಈಗ. ಸರಿ. ಏ, ಈಟಲ್ಲದ ನನ್ನ ಕೈ ಬ್ಯಾಗ್ ಮಾಡಕತ್ತೀನಿ ಬರ್ತಡೆ ದಿನ.
ಅಯ್ಯೋ.
ಈ ಕಡೆ ಸ್ವಲ್ಪ ಹಚ್ಚತಿ.
ಯಾವಾಗ
ಇಲ್ಲ, ಈಚೆ ಕಡೆ ಇನ್ನೊಂದು ತರಗ ಹಚ್ಬೇಕು ನಾನು. ಏ, ನೀನ್ ಡ್ರಾಪ್ ಮಾಡ್ಬೇಕು ನೋಡ ಮತ್ತ. ಏ, ನಮ್ಮ ಅಲ್ಲಿ ಹಾಕುತ್ತಿದ್ದಾನ.
ಆಯ್ತು.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಮುಗೀತು. ಇನ್ನು ನೆಕ್ಸ್ಟ್ ಡಿನ್ನರ್ ಹೊರಗೆ ಹೋಗೋ ಪ್ಲ್ಯಾನ್ ಐತಿ ಈಗ. ಅರವಿಂದ್ ಅದನ.
ತಳಗ ಏನೋ.
ಮಾಮನ್ ಕೊಂಡು ಹೋಗ್ಯಾನ.
ಸೊ ಬರ್ರಿ, ಅರವಿಂದ್ ಅವ್ರ ಮಾಮನ ಜೊತೆ ಆಲ್ರೆಡಿ ಕೆಳಗೆ ಹೋಗ್ಯಾನ. ಅವರಿಬ್ರು ಕೂಡ ಹೋಗ್ಯಾರ ಸೈಕಲ್ ಮ್ಯಾಗ.
ಇಲ್ಲ, ಏನ್ ಮಾಡ್ಯಾರ ಬಿಡಪ್ಪ.
ತುಂಬ ಅನಿಸ್ತದೆ, ಹಾಕೊಂತೀವೇನು? ಹೋದ್ರ ನಾವು ಮತ್ತೆ.
ಹೋಗ್ಯಾರ ಪಟ್ ನಾವು ಅವ್ನು ನಡ ಮುಗಿಸ್ಕೊಂಡ್
ಅದು ಲೈಟ್ ಆಫ್ ಮಾಡೋಣ ಆಯ್ತಾ. ಸೊ ಬರ್ರಿ, ಈಗ ಹೋಗೋನು. ಹಸ್ಬೆಂಡ್ ಏನು ಯಾವ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೋ ಏನೋ ನೋಡೋಣ.
ಇಲ್ಲಿ ಲಕ್ಷ್ಮೀ ಡಾಬಾ ಅಂತಾರ.
ಹಾಂ ಹಾಂ
ಲಕ್ಷ್ಮೀ ಡಾಬಾ.
ಲಕ್ಷ್ಮೀ ಧಾಬಾಗ ಬಂದು ನೋಡ್ರಿ ಫ್ರೆಂಡ್ಸ್.
ಆಮೇಲೆ ಡೆಕೋರೇಷನ್ ಯಾಕೆ ಮಾಡ್ಯಾರ?
ಈಗ ನೀವೇರಲ್ಲ, ಅದಕ್ಕೆ ಮಾಡ್ಯಾರ. ಆಲ್ರೆಡಿ ನಮ್ಮ ತಮ್ಮ ಮತ್ತು ಅರುಣ್ ಬಂದು ನಿಂತಾರ ನೋಡ್ರಿ.
ಎಲ್ಲಿ ಬೇಕಂದ್ರ ನೀವು ಗಾಡಿ ಮ್ಯಾಗ ಬಂದೇವ್ ಬಂದೇರ್ ನಮ್ಗೆ ಯಾಕಂದ್ರ ಬಂದೇರಲ್ಲ.
ನಾವು ಗಾಡಿ ಮ್ಯಾಗ ಬಂದ್ರು ನಿಮ್ಗೆ ಲೇಟಾಗಿ ಬಂದಿ ನೋಡ್ರಿ ಅರವಿಂದ.
ಒಂದ್ ಸೈಡ್ ಈ ಕಡೆ, ಒಂದ್ ಸೈಡ್ ಆ ಕಡೆ ಕೂತ್ಕೊ ನೋಡ್ರಿ. ಈ ಕಡೆ ಕೂತ್ಕೋ, ಆ ಕಡೆ ಕೂತ್ಕೋ, ಒಂದ್ ಸೈಡ್.
ಸೊ ಟೈಮ್ ಭಾಳ ಆಗೈತಿ, 9:30 ಆಗೈತಿ ಫ್ರೆಂಡ್ಸ್. ಧಾಬಾ ಕ್ಲೋಸ್ ಆಗೋ ಟೈಮ್ ಏನ?
ಇದಕ್ಕೇನಂತ ಗೋಡಂಬಿ, ಗೋಡಂಬಿ ಏನು?
ಹಾಂ,
ಪನ್ನೀರ್ ಕಾಜು ಒಂದು ಆರ್ಡರ್ ಮಾಡೋಣ.
ಪನ್ನೀರ್ ಕಾಜು ಯಾವನಾದ್ರು ಹಾಕ್ತೈತದ.
ಪನ್ನೀರ್ ಕಾಜು. ತಂದೂರಿ, ತಂದೂರಿ.
ಹ್ಞೂ, ಮಾಡಿ.
ಸೋತೆ
ಇವು ಡಬ್ಬ ಇಡಲಿ, ಡಬ್ಬ ಇಡಲಿ.
ಕ್ಯಾರೆಟ್ ಉಪ್ಪಿನಕಾಯಿ ಇದು. ಕ್ಯಾರೆಟ್ ಉಪ್ಪಿನಕಾಯಿ ಇದು.
ಅದನ್ನು ಮಾಡ್ತಾರ ನೋಡಿ.
ಕ್ಯಾರೆಟಲ್ಲೂ ಉಪ್ಪಿನಕಾಯಿ ಮಾಡ್ಬೋದು ಅಂತೇಳಿ ಇಲ್ಲಿ ಕ್ಯಾರೆಟ್ ಉಪ್ಪಿನಕಾಯಿ ನೋಡಿದ ಮ್ಯಾಗನ ಗೊತ್ತಾಗಿದ್ದು ನೋಡ್ರಿ. ಸೊ ಇದು ಎದ್ರದ್ದು ಇದು ಉಪ್ಪಿನಕಾಯಿ ಅಂತೇಳಿ ಅಂದ್ಕೊಂಡು ಟೇಸ್ಟ್ ಮಾಡಿ ನೋಡಿದಾಗ ಗೊತ್ತಾಯಿತು ಕ್ಯಾರೆಟಿಂದ ಇದು ಉಪ್ಪಿನಕಾಯಿ ಅಂತೇಳಿ. ಫಸ್ಟು ಅದನ್ನ ತೊಗೊಂಬಂದು ಕೊಟ್ಟರು. ಅನ್ವಿತಾ, ಹಚ್ಲಿ ಕ್ಯಾರೆಟ್ ಉಪ್ಪಿನಕಾಯಿ ಚಲೋ ಆಯ್ತಾ? ಚಲೋ ಐತೆ ರವಿನ? ಹ್ಞೂ, ತಿನ್ನು. ಎಲ್ಲರೂ ಒಂದೊಂದು ಬೈಟ್ ಟೇಸ್ಟ್ ಮಾಡಿದ್ವಿ, ಒಂದು ರೀತಿ ಚೆನ್ನಾಗಿತ್ತು. ಕ್ಯಾರೆಟ್ ಉಪ್ಪಿನಕಾಯಿ ಅಂತ ಅಂದ್ರೆ ಸ್ವಲ್ಪ ಒಂದು ಜಾಸ್ತಿ ಸಿಹಿ ಸಿಹಿ ಇರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಆ ರೀತಿಯಾಗಿ ಏನಿರಲಿಲ್ಲ. ಮಾಮೂಲಿ ಉಪ್ಪಿನಕಾಯಿ ಯಾವ ರೀತಿಯಾಗಿತ್ತು, ಸೊ ಅದೇ ರೀತಿಯಾಗಿ ಇತ್ತು ನೋಡಿರಿ. ಆ ಉಪ್ಪಿನಕಾಯಿ ನೋಡಿದ ಕೂಡಲೇ ಒನ್ ಟೈಮ್ ಹಸ್ಬೆಂಡು ಉಪ್ಪಿನಕಾಯಿ ಮಾಡಿದರು, ಸೇಮ್ ಇದೇ ರೀತಿಯೇ ಇತ್ತು ನೋಡೋದಕ್ಕೆ. ಸೊ ಅದು ಉಪ್ಪಿನಕಾಯಿ ಅಂಥೇಳಿ ಅಂದ್ಕೊಂಡ್ವಿ, ತಿಂದ್ಮ್ಯಾಗ ಗೊತ್ತಾಗಿದ್ದು. ಅದರ ಹೆಸರು ನನಗೆ ಅಷ್ಟಾಗಿ ಗೊತ್ತಿಲ್ಲ, ಹಸ್ಬೆಂಡ್ ಯಾವ ಉಪ್ಪಿನಕಾಯಿ ಮಾಡಿದರು ಅಂತೇಳಿ. ಒಂದೇ ಟೈಮ್ ಮಾಡಿದ್ರು, ನಂಗೆ ಅಷ್ಟಾಗಿ ಇಷ್ಟ ಆಗಿರಲಿಲ್ಲ. ಸೊ ಅವಾಗ ನೋಡಿದ್ದು, ಈಗ ನಾನು ನೋಡಿದ್ದು ಅದು ಉಪ್ಪಿನಕಾಯಿ ಅಂದ್ಕೊಂಡ್ವಿ, ತಿಂದಾಗ ಗೊತ್ತಾಗಿದ್ದು ಇದು ಕ್ಯಾರೆಟ್ ಉಪ್ಪಿನಕಾಯಿ ಅಂತೇಳಿ. ಚೆನ್ನಾಗಿತ್ತು ಇದು. ಸೊ ಈಗ ನೋಡಿರಿ ಊಟ ಮಾಡಕ್ಕಂತೀವಿ, ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ನಾವು ಹೋಗೋದನ್ನ ಲೇಟ್ ಆಗಿತ್ತು. ಇಲ್ಲಿ ದಾಬಾ ಎಲ್ಲಿ ಕ್ಲೋಸ್ ಆಗಿರ್ತೈತೆ ಏನೋ ಅಂತ ಅಂದ್ಕೊಂಡಿದ್ವಿ, ಬಟ್ ಹಾಗೇನಾಗಲಿಲ್ಲ. ಲೇಟ್ ಆಗಿರೋದ್ರಿಂದ ದಾಬಾ ಎಲ್ಲ ಫುಲ್ ಖಾಲಿ ಖಾಲಿ ಆಗಿತ್ತು. ಒಂದು 3-4 ಟೇಬಲ್ ಏನೋ ಫುಲ್ ಆಗಿತ್ತು ಅಷ್ಟೆ. ಆರಾಮಾಗಿ ಫ್ರೀಯಾಗಿ ಊಟ ಮಾಡಿಕೊಂಡು ಬಂದೀವಿ ನೋಡಿರಿ. ಸೊ ಈಗ ಊಟಕ್ಕೆ ಏನು ತೊಗೊಂಡಿವಿ ಅಂತ ಅಂದ್ರೆ ಅದ ಮಾಮೂಲಿ ಹೋಟೆಲ್ಗೆ ಹೋದ್ರೆ ಗೊತ್ತಲ್ಲ, ತಂದೂರಿ ರೊಟ್ಟಿ, ಅದು ಪನ್ನೀರ್ ಕಾಜು ತೊಗೊಂಡಿವಿ. ಒನ್ ಟೈಪ್ ಅಷ್ಟೇ ಬಾಜಿ ತೊಗೊಂಡ್ವಿ. ಎರಡು ಟೈಪ್ ಏನು ತೊಗೊಳ್ಳೋದು, ಸುಮ್ಮನೆ ಉಳಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂಥೇಳಿ ಒನ್ ಟೈಪ್ ಅಷ್ಟೇ ತೊಗೊಂಡು ಊಟ ಮಾಡಕ್ಕಂತೀವಿ. ಸೊ ಇವತ್ತಿನ ಡೇ ಅಂತೂ ತುಂಬ ಚೆನ್ನಾಗಿ ಹೋಯ್ತು. ನನಗಂತೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನನ್ನಷ್ಟೇ ಖುಷಿ ನನ್ನ ಮಕ್ಕಳಂತೂ ಫುಲ್ಲು ಎಂಜಾಯ್ ಮಾಡ್ತಾರೆ ನನ್ನ ಬರ್ಡೇ ಅಥವಾ ಹಿಂಗೆ ಆ್ಯನಿವರ್ಸರಿ ಹಿಂಗೆ ಬಂದಾಗ. ನಾವು ವರ್ಷದಲ್ಲಿ 2 ಸರಿ ಅಷ್ಟೇ ನಾವು ಹಿಂಗೆ ಊಟಕ್ಕೆ ಹೊರಗಡೆ ಬರೋದು ನೈಟು. ಅಟ್ಲೀಸ್ಟ್ ವರ್ಷದಲ್ಲಿ ಒಂದಿನ ಅಥವಾ 2 ದಿನ ಆದರೂ ರೆಸ್ಟ್ ಸಿಗಲಿ ಕಿಚನಿಂದ ಅಂತೇಳಿ. ಸೊ ಹಸ್ಬೆಂಡನ್ನು ಎಲ್ಲ ಹೆಲ್ಪ್ ಮಾಡ್ತಾರೆ ಆ ದಿನ. ಸೊ ನನಗೂ ಒಂದು ರೀತಿ ಖುಷಿ ಆಗ್ತೈತಿ, ಒಂದೊಂದು ಸಲನೂ ಅನಿಸುತ್ತೆ. ಸೊ ಇಂಥ ಗಂಡನ ಪಡಿಬೇಕಾದ್ರೆ ಪುಣ್ಯನೂ ಮಾಡಿರಬೇಕು ಅಂತೇಳಿ ಅರ್ಥ ಮಾಡ್ಕೊತಾರೆ. ಒಟ್ಟಿನಲ್ಲಿ ಖುಷಿ ಆಗ್ತೈತಿ. ಸೊ ಆ ದಿನ ಅಂತೂ ಫುಲ್ ಎಂಜಾಯ್ ಮಾಡ್ತೀವಿ. ಸೊ ಫ್ಯಾಮ್ಲಿ ಎಲ್ಲರೂ ಹೊರಗಡೆ ನೈಟ್ ಊಟಕ್ಕೆ ಹೋಗ್ತೀವಿ, ಚೆನ್ನಾಗಿರ್ತೈತಿ ಒಟ್ಟು ಆ ಡೇ ಫುಲ್ಲು ಖುಷಿಯಾಗಿರ್ತೀನಿ. ಅದರಲ್ಲೂ ಈ ವರ್ಷ ಅಂತೂ ನನ್ನ ಬರ್ಡೇ ಇನ್ನೂ ಸ್ಪೆಷಲ್ ಆಯಿತು ಅಂತಂದು ಹೇಳ್ಬೋದು. ಈ ವರ್ಷ ಬರ್ಡೇಗೆ ಅಷ್ಟು ಬಿಗ್ಗೆಸ್ಟ್ ಗಿಫ್ಟ್ನ ಕೊಡಿಸಿದ್ದಾರೆ. ಸೊ ಯಾವ ಬರ್ಡೇಗೂ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಕೊಡಿಸಿರ್ಲಿಲ್ಲ, ತೊಗೊಂಡಿರಲ್ಲ. ಖುಷಿ ಆಯಿತು ಈ ವರ್ಷ. ಒಟ್ಟು ಒಂದು ಅಂದ್ಕೊಂಡಿದ್ದ ಕೆಲಸ ಆಯ್ತಲ್ಲಪ್ಪ ಈ ವರ್ಷ ಅಂಥೇಳಿ ಖುಷಿ ಆಯಿತು ನೋಡಿರಿ. ಎಸ್, ಈಗ ನೋಡ್ರೆ ರೈಸ್ ಏನು ತೊಗೊಳೋದು ಏನು ತೊಗೊಳೋದು ಅಂತಂದು ಪ್ಲೇನ್ ರೈಸು ತಿನ್ನಬೇಕು ಅಂತೇಳಿ ಅನ್ನಿಸ್ತು. ಪ್ಲೇನ್ ರೈಸು ಸಾಂಬಾರು ತೊಗೊಂಡ್ವಿ. ತಂದೂರಿ ರೊಟ್ಟಿ ತಿನ್ನೋ ಅಷ್ಟರಲ್ಲಿ ಹೊಟ್ಟೆ ತುಂಬ್ದಂಗೆ ಆಯಿತು. ಎಷ್ಟು ದೊಡ್ಡದಿರ್ತೈತಿ, ಒಂದು ತಿನ್ನೋ ಅಷ್ಟರಲ್ಲಿ ಹೊಟ್ಟೆ ತುಂಬತೈತಿ. ಸೊ ಹಂಗಾಗಿ ಅದೇ ರೀತಿ ಪಲಾವ್, ಜೀರಾ ರೈಸ್ ತಿನ್ನಬೇಕು ಅಂತೇಳಿ ಅನ್ನಿಸ್ಲಿಲ್ಲ.
Birthday party ಹೆಂಗಿತ್ತು ಊಟ? ಹೆಂಗಿತ್ತು?
ಚಲೋ ಇತ್ತು, ಮಸ್ತ್ ಇತ್ತು ಊಟ.
ಚಲೋ ಆಯ್ತಾ? ಅರವಿಂದ್ ಹೆಂಗಿತ್ತು?
ಹೆಂಗಿತ್ತು ಅನ್ವಿತಾ ಊಟ?
ಮಸ್ತ್ ಇತ್ತ.
ಅರವಿಂದ್ ಸೂಪರ್ ಇತ್ತು ಅಂತಾನ.
ಎಲ್ಲ ಅರವಿಂದ್, ಎಲ್ಲದಿ ಖಾನ ಅಲ್ಲಿ ನೀನು?
ಥಂಡಿ ಹತ್ತಕತೈತ್ ನಂಗೆ.
ಹಿಂದದ ನಾವು.
ಥಂಡಿ ಹತ್ತಗದೈತೆ ನೋಡಿ. ಹೆಂಗಿತ್ತು ಅರವಿಂದ್ ಊಟ?
ಹೆಂಗಿತ್ತು ಅರವಿಂದ?
ಮಸ್ತ್ ಇತ್ತು, ಮಸ್ತ್ ಇತ್ತು ಫ್ರೆಂಡ್ಸ್ ಊಟ. ಸೊ ಇವತ್ತಿನ ಇದೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಡೇ ಈ ರೀತಿಯಾಗಿತ್ತು ನೋಡ್ರಿ ನನ್ನ ಬರ್ತಡೇ ವ್ಲಾಗು. ಸೊ ಹೆಂಗೆ ಅನ್ನಿಸ್ತು ಏನಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಥಂಡಿ ಹಿಡಿಯಾಕತೈತಿ.
ಸೊ ನಮಗಂತೂ ಚಲೋ ಅನ್ನಿಸ್ತು. ಆಲ್ಮೋಸ್ಟು ಪ್ರತಿ ವರ್ಷವೂ ಇದೇ ರೀತಿ ನನ್ನ ಬರ್ತಡೇ ಇರುತ್ತಂತಂದು ಹೇಳ್ಬೋದು. ಬರ್ತಡೇ ಪಾರ್ಟಿ ಸೆಲೆಬ್ರೇಷನ್ ಎಲ್ಲ ಮಸ್ತ್ ಆಯಿತು. ಈ ವರ್ಷ ಒಂದು ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಬಿಗ್ಗೆಸ್ಟ್ ಗಿಫ್ಟ್ ಕೊಡ್ಸಿದಾರಲ್ಲ ಈ ವರ್ಷ,
ಸಂಕ್ರನಿ ಲಕ್ಕಿ ಅಂದ್ರೆ ಲಕ್ಕಿ.
ಲಕ್ಕಿ ಇಯರ್ ಇದು. ಸೊ ನಂಗಂತೂ ಖುಷಿ ಆಯಿತು ಈ ವರ್ಷ ಇನ್ನು. ಸೊ ಓಕೆ, I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತೆ ಅಂತ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಅನ್ವಿತಾ?
Like, share, comment, ಸಬ್ಸ್ಕ್ರೈಬ್ ಮಾಡಿ.
share, subscribe ಮಾಡಿರಿ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾ ಅರವಿಂದ.